ಯೇಸುಕ್ರಿಸ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರನ್ನ ಈ ಪರಿಶುದ್ಧ ಬೆಳಗಿನ ಜಾವದಲ್ಲಿ ತುಂಬ ಹೃದಯದಿಂದ ವಂದಿಸುವನಾಗಿದ್ದಾನೆ. ಕರ್ತನ ಈ ಕೃಪೆ ದಿವಸವನ್ನು ತಿರುಗಿ ನಾವು ಆತನ ಮಹಿಮೆಗಾಗಿ ಕಳೆಯುವುದಕ್ಕಾಗಿ ನಮ್ಮ ಪ್ರಾರ್ಥನೆಗೆ ಅನೇಕ ಸಂದರ್ಭ ಉತ್ತರ ಇಲ್ಲದೆ ಇರುವುದಕ್ಕೆ ಕಾರಣಗಳೇನು ನಮಗೆ ಗುರುತೇ ಇರುವುದಿಲ್ಲ. ಇದು ಒಂದು ರಹಸ್ಯವಾಗಿದೆ ಪ್ರಿಯರೇ. ಎಷ್ಟೋ ಸಂದರ್ಭ ನಾವು ಪ್ರಾರ್ಥನೆಯನ್ನು ಬಹಳಷ್ಟು ಮಾಡ್ತೇವೆ, ಆದರೆ ಅದಕ್ಕೆ ಉತ್ತರ ನಮ್ಮ ಕಡೆ ಇರುವುದನ್ನೇ ಇಲ್ಲ. ಕಾರಣ ಏನಂದರೆ, ನಾವು ಪ್ರಾರ್ಥನೆಗಿಂತಲೂ ನಮ್ಮಲ್ಲಿ ನಂಬಿಕೆಯನ್ನು ಕಡಿಮೆ ಮಾಡಿಕೊಳ್ತೇವೆ. ಅನೇಕ ಪ್ರಾರ್ಥನೆಗಳನ್ನು ಅಷ್ಟು ಅವ್ರು ಪ್ರಾರ್ಥನೆ ಮಾಡಬೇಕು, ಇವ್ರು ಪ್ರಾರ್ಥನೆ ಮಾಡಬೇಕು, ಸೇವಕರ ಕಡೆ ಪ್ರಾರ್ಥಿಸ್ಕೊಳ್ಬೇಕು, ಇವೆಲ್ಲವುಗಳು ನಮ್ಮ ಕಡೆ ಇರ್ತವೆ. ಆದರೆ ನಮ್ಮ ನಂಬಿಕೆಯನ್ನು ನಾವು ಕಡಿಮೆ ಮಾಡಿಕೊಳ್ತಾ ಇರ್ತೇವೆ. ಯಾರು ನಂಬಿಕೆ ಇಲ್ಲದೆ ಪ್ರಾರ್ಥಿಸ್ತಾರೋ ಅವರ ಪ್ರಾರ್ಥನೆಯನ್ನು ದೇವರು ಕೇಳುವುದೇ ಇಲ್ಲ ಎಂಬುದಾಗಿ ನೇರವಾಗಿ ನಾವು ನೋಡ್ಕೊಳ್ತೇವೆ. ಯಾಕೋಬನ ಬರೆದ ಪತ್ರಿಕೆ 1ನೇ ಅಧ್ಯಾಯದ 6ನೇ ವಚನದಿಂದ ನೋಡುವಾಗ, ಸ್ವಲ್ಪವೂ ಸಂದೇಹ ಪಡದೆ ನಂಬಿಕೆ ಇಟ್ಟುಕೊಳ್ಳಬೇಕು, ಬೇಡಿಕೊಳ್ಬೇಕು. ಸಂದೇಹ ಪಡುವವನು ಗಾಳಿಯಿಂದ ಬಡಿಯಲ್ಪಟ್ಟು ಸಮುದ್ರದ ತೆರೆಯಂತೆ ಅಲಿತಾ ಇರ್ತಾನೆ. ಆ ಮನುಷ್ಯ ತಾನು ಕರ್ತನಿಂದ ಏನಾದರೂ ಹೊಂದುವನೆಂದು ಭಾವಿಸದೇ ಇರಲಿ ಎಂಬುದಾಗಿ ಬರೆಯಲ್ಪಟ್ಟಿದೆ. ಎರಡು ಮನಸ್ಸುಳ್ಳವನು ತನ್ನ ನಡತೆಯಲ್ಲೆಲ್ಲ ಚಂಚಲನಾಗಿರ್ತಾನೆ. ಅವನು ದೇವರಿಂದ ಏನು ಪಡ್ಕೊಳ್ಳುವುದಕ್ಕೆ ಆಗುವುದೇ ಇಲ್ಲ ಎಂಬುದಾಗಿ ನಾವು ನೋಡ್ಕೊಳ್ತೇವೆ. ಪ್ರಿಯರೇ, ದೇವರ ಮುಂದೆ ಹೋಗುವಾಗ ದೇವರು ಇದ್ದಾನೆ ಮತ್ತು ಆತನು ಪ್ರತಿಫಲ ಕೊಡ್ತಾನೆ ಎಂಬ ನಂಬುವುದು ಅವಶ್ಯ ಎಂಬುದಾಗಿ ನಾವು ನೋಡ್ಕೊಳ್ತೇವೆ. ಎಷ್ಟೋ ದೇವ್ರ ಮಕ್ಕಳು ದೇವರ ಮುಂದೆ ಇರುವಾಗಲೂ ಅವರಲ್ಲಿ ನಂಬಿಕೆ ಪೂರ್ಣ ಇರುವುದೇ ಇಲ್ಲ. ನಾವು ಈ ಇಸ್ರಾಯೇಲ್ರನ್ನ ನೋಡ್ಕೊಳ್ತೇವೆ ಪ್ರಿಯರೇ. ಇಸ್ರಾಯೇಲರು ದೇವರು ಕಾನಾನ್ ದೇಶವನ್ನು ಅವ್ರ ಮುಂದೆಯೇ ಕೊಟ್ಟಿದ್ದಾರೆ. ಈಗ ಗುಡ್ಡವನ್ನು ಹತ್ತಿ ನೋಡಿದ್ರೆ ಕಾನಾನ್ ದೇಶವನ್ನು ಕಾಣ್ತದೆ ಪ್ರಿಯರೇ. ಆದರೆ ಅವರು ಭಯ ಪಡ್ತಾ ಇದ್ದಾರೆ. ಅಲ್ಲಿ ನೆಫ್ತಿಲಿಯನ್ನಿದ್ದಾರೆ, ಅಲ್ಲಿ ಬಹು ದೊಡ್ಡ ಜನಾಂಗವಿದೆ, ಅವರ ಮುಂದೆ ನಾವು ನಿಂದಿರುವುದಕ್ಕಾಗುವುದಿಲ್ಲ ಅನ್ನುವಂಥ ಪೂರ್ಣ ಇಸ್ರಾಯೇಲ್ ಜನರಿಗೆ ಆ ಒಂದು ಅಪನಂಬಿಕೆ ತುಂಬಿ ಹಾಕಲ್ಪಟ್ಟಿತ್ತು. ನೀವು ಅದನ್ನು ಅರಣ್ಯಕಾಂಡ 13 ಮತ್ತು 14ನೇ ಅಧ್ಯಾಯದಲ್ಲಿ ನಾವು ನೋಡ್ಕೋತೇವೆ. ಆದರೆ ಯೆಹೋಶುವ ಕಾಲೇಬ್ ಮಾತ್ರ ನಾವು ಅವರನ್ನ ಕೊಂದು ಪುಷ್ಟಿಯಾಗಿ ನಡೀತೇವೆ, ಕರ್ತನು ನಮ್ಮ ಸಂಗಡ ಇದ್ದಾನೆ ಎಂಬುದಾಗಿ ಹೇಳುವಂಥ ಮಾತನ್ನು ನಾವು ನೋಡ್ಕೊಳ್ತೇವೆ ಪ್ರಿಯರೇ. ಈ ಕಾರಣ ನಾವು ಬಹಳಷ್ಟು ಎಚ್ಚರಿಕೆಯನ್ನು ವಹಿಸಬೇಕು. ದೇವರ ಸನ್ನಿಧಾನಕ್ಕೆ ಹೋಗುವುದು ಇಂಪಾರ್ಟೆಂಟ್ ಅಲ್ಲ, ನಮ್ಮಲ್ಲಿ ಆತನು ಸರ್ವಶಕ್ತನೆಂಬುದಾಗಿ ನಂಬುವುದು ಬಹಳ ಪ್ರಾಮುಖ್ಯವಾಗಿರುವಂಥದ್ದು. ಯಾರು ದೇವರನ್ನ ನಂಬುತ್ತಾರೋ ಅವರು ಎಲ್ಲ ಆಶೀರ್ವಾದಗಳಿಗೆ ಅವರು ಪಾತ್ರರಾಗ್ತಾರೆ ಎಂಬುದಾಗಿ ನೇರವಾಗಿ ನಾವು ಕರ್ತನ ಮೂಲಕವಾಗಿ ಈ ಪ್ರವಾದನೆಯನ್ನು ಕೇಳ್ತೇವೆ ಪ್ರಿಯರೇ. ಈ ಕಾರಣ ನಮ್ಮ ನಂಬಿಕೆಯನ್ನು ಹೆಚ್ಚಿಸಿಕೊಳ್ಳೋಣ, ದೇವರ ಸನ್ನಿಧಾನದಲ್ಲಿ ಹೋಗೋಣ, ಆತನು ಪ್ರತಿಫಲವನ್ನ 100ರಷ್ಟು ಕೊಟ್ಟೆ ಕೊಡ್ತಾನೆ ಪ್ರಿಯರೇ. ಆ ರೀತಿಯಲ್ಲಿ ಆಗುವಂಥ ಕರ್ತ ನಿಮ್ಮನ್ನು ಆಶೀರ್ವದಿಸಲಿ. Thank you.